19ನೇ ತಾರೀಕಿನ ಹೋರಾಟದ ಬೇಡಿಕೆಗಳೇನೆಂದ್ರೆ ಗ್ರಾಚ್ಯುಟಿ ಸೌಲಭ್ಯ. ಗ್ರಾಚ್ಯುಟಿ ಸೌಲಭ್ಯವನ್ನ ಸುಪ್ರೀಂ ಕೋರ್ಟು ಎಲ್ಲ ಕಾರ್ಯಕರ್ತೆಯರಿಗೂ ಕೊಡಬೇಕು, ಇವರು ನೌಕರರು ಅಂತ ಹೇಳಿ ಒಂದು ತೀರ್ಮಾನವನ್ನು ಕೊಡ್ತು. ಇದನ್ನ ಕೊಡ್ಬೇಕಂತ ಹೇಳಿ ಹಲವಾರು ಹೋರಾಟಗಳನ್ನ ಎಲ್ಲ ಸಂಘಟನೆಗಳು ಕೂಡ ಮಾಡಿದ್ವಿ. ಆಗ ಬೊಮ್ಮಾಯಿ ಸರ್ಕಾರದಲ್ಲಿ 1/4/23ರಿಂದ ನಾವು ಜಾರಿ ಮಾಡ್ತೇವೆ ಅಂದ್ರು. ಅದಕ್ಕೆ ತೃಪ್ತಿ ಪಟ್ಕೊಂಡ್ರೂ ಕೂಡ ನಾವು ಹಿಂದಿನವರು ಕೊಡ್ಬೇಕಂತ ಮತ್ತೆ ಬೇಡಿಕೆಯನ್ನು ಇಟ್ಟುಕೊಂಡೇ ನಾವು ಹೇಳ್ತಾ ಇದ್ವಿ ಇಲಾಖೆಗೆ. ಆದ್ರೆ ಈಗ ಹಿಂದೆ ಹಿಂದಿನ ಸರ್ಕಾರಕ್ಕೆ ನಾವು ಒತ್ತಾಯ ಕೊಟ್ಟು 23 ತಂದಿದ್ರು. ಈ ಸರ್ಕಾರ ಬಂದ ಮೇಲೆ ಇದ್ರ ಬಗ್ಗೆ ಚರ್ಚೆ ಮಾಡಲಿಲ್ಲ ಸಂಘಟನೆಗಳ ಜೊತೆ. ಹಿಂದಿನವರಿಗೆ ಕೊಡಿ ಅಂತ ಇಟ್ಟಂತ ಬೇಡಿಕೆಗಳಿಗೆ ಯಾವುದೇ ಪ್ರತ್ಯುತ್ತರವನ್ನು ಕೊಡ್ತಾ ಇಲ್ಲ. ಅವ್ರೇನ್ ಜಾಸ್ತಿ ಇಲ್ಲ ಸ್ವಾಮಿ, ಇರೋದು ಒಂದು 40,000ದೊಳಗಡೆ ಒಂದು 30,000 ಕಾರ್ಯಕರ್ತೆಯರಲ್ಲಿ ಒಂದು ಸ್ಟಾರ್ಟಿಂಗ್ 45,000 ಒಬ್ರಿಗೆ ಬರುತ್ತಷ್ಟೇ. ಏನಿಲ್ಲ ಅಂದ್ರೂ ಕೂಡ ಒಂದು 20-25 ಕೋಟಿ ಆಗ್ಬೋದು, ಅಷ್ಟು ಬಿಟ್ರೆ ಇನ್ನು ಹೆಚ್ಚು ಆಗೋದೇ ಇಲ್ಲ. ಇದು ಯಾವ ಮೂಲೆಗೂ ಅಲ್ಲ. ಅವರಿಗೆ ಬರೀಗೈಯಲ್ಲಿ ಕಳಿಸಿದ್ದೀರಿ. ಯಾವುದೇ ಹಿಡಿಗಂಟು ಕೆಲವರು ಸಿಕ್ಕಿದೆ ಸಿಕ್ಕಿಲ್ಲ, NPS ಸಿಕ್ಕಿದೆ ಸಿಕ್ಕಿಲ್ಲ, ನಿವೃತ್ತಿ ವೇತನ ಕೊಡ್ತಾ ಇಲ್ಲ. ಇಷ್ಟು ವರ್ಷಗಳಿಂದ ಬಡವರು ಕೆಲಸ ಮಾಡಿಕೊಂಡು ಇವತ್ತು ಬೀದಿನಲ್ಲಿ ಮಾತ್ರೆ ಔಷಧಿಗಿಲ್ಲದೆ ದೇವಸ್ಥಾನದ ಬಾಗಿಲುಗಳಲ್ಲಿ ಹೋಗಿ ಕೆಲಸ ಕೇಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಅದರಿಂದ ನಾವು ಗ್ರಾಚ್ಯುಟಿಯನ್ನ ಎಲ್ಲಿಂದ ನಿವೃತ್ತಿ ಆಗಿದ್ದಾರೆ ಅವರೆಲ್ಲರಿಗೂ ಕೂಡ ಕೊಡಬೇಕು ಅನ್ನೋದು ನಮ್ಮ ಬಹುಮುಖ್ಯ ಬೇಡಿಕೆ. ಹಾಗೆ ಗೌರವಧನ ಹೆಚ್ಚಳ ಮಾಡಬೇಕು. ಯಾಕೆಂದ್ರೆ ಕಾಂಗ್ರೆಸ್ ಸರ್ಕಾರ ಸೋನಿಯಾ ಇವರು ಪ್ರಿಯಾಂಕಾ ಗಾಂಧಿಯವರು ಏನು ಇವತ್ತು ಖಾನಾಪುರದಲ್ಲಿ ಒಂದು ಸಭೆಯನ್ನ ಮಾಡಿ ಸಂಘಟನಾಕಾರನ ಕರೆದು ನಾವು ನಿಮ್ಗೆ ಹೆಣ್ಮಕ್ಳಿಗೆ ಏನಾದ್ರೂ ಒಂದು ಘೋಷಣೆ ಮಾಡ್ತೇವೆ, ಗ್ಯಾರಂಟಿ ಕೊಡ್ತೇವೆ ಅಂತ ಹೇಳಿದ್ರು. ಆಗ 15,000 10,000 ಸಹಾಯಕಿಗೆ 15,000 ಕಾರ್ಯಕರ್ತೆ ಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲಿವರೆಗೂ ಕೂಡ ಸರ್ಕಾರ ನಾವು ಕೇಳಿದಾಗ ಮೊನ್ನೆ 5 ಗ್ಯಾರಂಟಿಗಳ ಸರ್ವೆ ಮಾಡ್ಲಿಕ್ಕೆ ಹೇಳಿದ್ರು. ಆಗ ನಾವು ಬಾಯ್ಕಟ್ ಮಾಡಿದ್ವಿ. ಆಗ ಒಂದು ಸಭೆ ಆಯ್ತು. ಆ ಸಭೆ ಒಳಗಡೆ ಎಲ್ಲ ಸಂಘಟನೆಗಳನ್ನ ಕೂಡ ಕರೆದಿದ್ರು. ಆಗ ಹೇಳಿದ್ರು ಇದು ನಮ್ ಗಮನಕ್ಕಿಲ್ಲ ಅಂತ. ಅಲ್ಲ, ನಿಮ್ಮ ರಾಷ್ಟ್ರೀಯ ನಾಯಕ ಹೇಳಿದ್ರಿಂದ ನಿಮ್ ಗಮನಕ್ಕಿಲ್ಲ ಅಂತಿದ್ದೀರಿ. ಆಯ್ತು, ಇಷ್ಟೆಲ್ಲ ಕೆಲಸ ಮಾಡ್ತಕ್ಕಂತ ನೀವು ನಮ್ಗೆ ಗೌರವಧನನ ಹೆಚ್ಚಳ ಮಾಡಿ ನಾವು ಕೇಳ್ತಾ ಇರೋದು. ಅದರಿಂದ ಈ ಒಂದು ಬೆಲೆ ಏರಿಕೆ ಸಂದರ್ಭದಲ್ಲಿ ಈ ಎಲ್ಲಾ ಕೆಲಸಗಳನ್ನು ಮಾಡ್ತಕ್ಕಂತ LKG UKGಯನ್ನು ಮಾಡ್ಕೊಂಡು ಬರ್ತಕ್ಕಂತ ಕಾರ್ಯಕರ್ತೆಯರು ಇವತ್ತು ಬೆಂಗಳೂರಲ್ಲಂತೂ ನಿಜ ಜೀವನ ನಡೆಸೋದೇ ತುಂಬಾ ಕಷ್ಟ ಆಗ್ತಾ ಇದೆ. ಸಹಾಯಕಿಯರಂತೂ ಬರ್ತಾನೆ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಗೌರವಧನ ಹೆಚ್ಚಳ ಮಾಡಬೇಕು. ಮತ್ತೆ ಏನು ಕಾರ್ಯಕರ್ತೆಯರು ಇವತ್ತು ರಿಟೈರ್ಡ್ ಆಗಿ ಮನೆಗೆ ಹೋಗ್ತಾ ಇದ್ದಾರೆ, ಅವರಿಗೆ ನಿವೃತ್ತಿ ವೇತನ ಕೊಡಬೇಕು ಅಂತ ಕೇಳ್ಕೊಳ್ತೀವಿ. ಹಾಗೆ ಮೂರನೇದು, ಅಂಗನವಾಡಿ ಕೇಂದ್ರದಲ್ಲಿ LKG UKG ತರಬೇಕು, ಪೂರ್ವ ತಯಾರಿ ಆಗ್ಬೇಕು, ಒಂದು ತಯಾರಿ ಆಗ್ಬೇಕು, ಮೀಟಿಂಗ್ಗಳಾಗಬೇಕು, ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತೆಯರ ಸಮಸ್ಯೆಗಳ ಬಗ್ಗೆ ತಗೊಂಡು ಚರ್ಚೆ ಮಾಡಿ ಅವ್ರಿಗೊಂದು ತರಬೇತಿ ಕೊಟ್ಟು ಆ ಮಕ್ಕಳಿಗೆ ಒಂದು ಬುಕ್ ಕೊಟ್ಟಿದ್ದಾರೆ, ದೊಡ್ಡ ಕಾದಂಬರಿ ತರ ಇದೆ, ಅದನ್ನೆಲ್ಲ ಪ್ರಿಂಟ್ ಮಾಡಿ ಆ ಹಾಡುಗಳು ಮಕ್ಕಳಿಗೆ ಪ್ರಾಸವಾಗಿ ಹೇಳ್ಕೊಡಕ್ಕೆ ಸಾಧ್ಯವಿಲ್ಲದಂತ ಪರಿಸ್ಥಿತಿ ಇದೆ. ಹೇಗೆ ಹೇಳ್ಕೊಡ್ಬೇಕು ಅನ್ನೋ ಒಂದು ತರಬೇತಿ ಕೂಡ ಸಹಾಯಕ ಕಾರ್ಯಕರ್ತರಿಗಿಲ್ಲ. ಆ ಮಕ್ಕಳಿಗೆ, ಎಲ್ಲಾ ಮಕ್ಕಳಿಗೂ ಯೂನಿಫಾರ್ಮೇ ತಲುಪಲಿಲ್ಲ. ಆ ಮಕ್ಕಳಿಗೆ ಏನಿವತ್ತು ಇವರು ಡ್ರಾಯಿಂಗ್ ಮಾಡಬೇಕು, ಮತ್ತೆ ಚಟುವಟಿಕೆಗಳನ್ನ ಮಾಡಬೇಕು ಅಂತ ಏನ್ ಕೊಟ್ಟಿದ್ದಾರೆ ಟೈಮ್ ಟೇಬಲ್, ಅದಕ್ಕೆ ಪರಿಕರಗಳೇ ಇಲ್ಲ. ಎಲ್ಲ ಅಂಗನವಾಡಿ ಕಾರ್ಯಕರ್ತೆ ಪೋಷಕರ ಹತ್ರ ತಗೊಳ್ಬೇಕು ಮತ್ತೆ ತಾನು ಕೈಯಿಂದ ತಂದು ಹಾಕ್ಬೇಕು. ಕೇಳಿದ್ರೆ ನೀವು ತಾನೇ ಕೇಳಿರೋದು LKG UKG, ಅದರಿಂದ ನೀವು ಮಾಡ್ಬೇಕು ಅನ್ನೋದನ್ನ ಕಾರ್ಯಕರ್ತರ ಮೇಲೆ ಧೋರಣೆ ಆಗ್ತಾ ಇದೆ. ಆ ಒಂದು ವಿಚಾರದಲ್ಲಿ ಏನಿವತ್ತು ತಜ್ಞರ ಸಮಿತಿ ಮಾಡಿ ಹೇಗೆ ಪಠ್ಯಕ್ರಮ ಇರಬೇಕು, ಯಾವ ರೀತಿ ಮಕ್ಕಳ ಜೊತೆಲಿ ನಾವು ಸಾಮಾಜಿಕವಾಗಿ 6 ಸೇವೆಗಳನ್ನ ಹೇಗೆ ಕೊಡಬೇಕು ಅನ್ನೋದನ್ನ ನಾವು ತಿಳ್ಕೊಳ್ಬೇಕು, ಚರ್ಚೆ ಮಾಡಬೇಕು. ನಾವು 12 ಗಂಟೆವರೆಗೂ ನಿಮಗೆ ಶಿಕ್ಷಣವನ್ನ ಕೊಟ್ಟು ತದನಂತರ ತಾಯಂದಿರ ಸಭೆಗಳು ಮತ್ತೇನು ಪೌಷ್ಟಿಕ ಸಭೆಗಳು, ಇವರು ಕೊಡ್ತಕ್ಕಂಥ ಸರ್ವೆ, ಈ ಎಲ್ಲವನ್ನು ಯಾವ್ಯಾವ ಹೇಗೆ ಹೇಗೆ ಮಾಡಬೇಕು ಅನ್ನೋದೊಂದು ಚರ್ಚೆ ಆಗ್ಬೇಕು. ಮತ್ತೆ ಈ ಸರ್ಕಾರದಲ್ಲಿ ಅವರು ಮೌಖಿಕವಾಗಿ ಹೇಳಿದ್ದಾರೆ, ಯಾರು ಮುಖ್ಯಮಂತ್ರಿಗಳು, ಇಲ್ಲಿ ಅಧಿಕೃತವಾದ ಆದೇಶವನ್ನ ತರಬೇಕು. ಒಂದ್ ಕಡೆ ಹೇಳ್ತಾರೆ ಶಿಕ್ಷಣ ಇಲಾಖೆಯ ಮಂತ್ರಿಗಳು 5,000 LKG UKGಯನ್ನ ತೆಗಿತಾ ಇದೀವಿ ಅಂತ. ನಮ್ಮ ಮಿನಿಸ್ಟರ್ ಹೇಳ್ತಾ ಇದ್ದಾರೆ ಅಂಗನವಾಡಿನ ಸರ್ಕಾರಿ ಮಾಂಟಸರಿ ಅಂತ ಹೇಳಿ ಹೆಸರನ್ನು ಕೊಟ್ಟುಬಿಟ್ರು. ಆದ್ರೆ ಅವ್ರು 5,000 ಯಾಲ್ಲಿ ತೆಗಿತಾ ಇದ್ದಾರೆ? ಅಂಗನವಾಡಿ ತೆಗಿತಿದ್ದಾರ ಶಿಕ್ಷಣ ಇಲಾಖೆ, ಇಲ್ಲ ನಮ್ಮ ಇಲಾಖೆಗೆ ಬಿಟ್ಟಿದ್ದಾರ? ಎಲ್ಲ ಗೊಂದಲಮಯವಾಗಿದೆ. ಯಾರ ಜೊತೆ ಚರ್ಚೆ ಮಾಡೋದಕ್ಕೆ ನಮ್ಮ ಸಚಿವರು ತಯಾರಿಲ್ಲ. ಅದರಿಂದ ಗುಣಮಟ್ಟದ ಆಹಾರ, ಈ ಆಹಾರವನ್ನ ದಯವಿಟ್ಟು ಸಚಿವರಿಗೆ ಹೇಳ್ತೇವೆ, ನೀವು ಮಹಿಳೆಯರ ಮಕ್ಕಳ ಶ್ರೇಯೋಭಿವೃದ್ಧಿಗೆ ಬಂದಿದ್ದೀರಿ ಅನ್ನೋದೇ ಆದ್ರೆ ಈ ಮೆನುವನ್ನ ಚೇಂಜ್ ಮಾಡಲೇಬೇಕು. ನೀವು ಮಾಡದ ಹೊರತು ಬೆಳಗಾವಿ ಚಲೋ ಹಾಕೊಂಡು ನಿಮ್ಮ ಮನೆ ಮುಂದೆ ಕೂತು ಈ ಪೋಷಕರಿಗೆ, ಈ ಮಕ್ಕಳಿಗೆ ಉತ್ತಮ ಆಹಾರ ಕೊಡುವಂತ ನಿಟ್ಟಿಗೆ ನಾವು ಇಳಿಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳಕ್ ಇಷ್ಟಪಡ್ತೇನೆ. ಯಾಕೆಂದ್ರೆ ಅಲ್ಲಿ ಕೊಡ್ತಕ್ಕಂಥ ಗೋಧಿ ನುಚ್ಚಿನ ಉಪ್ಪಿಟ್ಟು, ಆ ಖಾರ ಮಕ್ಕಳಿಗೆ ಕೊಡ್ತಕ್ಕಂಥ ಮಿಲೆಟ್ ಲಾಡ್ ಅಂತ ಇದೆ, ಅದಂತೂ ಹುಳ ಇರುತ್ತೆ, ಜಿರ್ಲೆ ಇರುತ್ತೆ, ಇಲಿ ಇರೋದನ್ನು ಕೂಡ ನೀವು ಪೇಪರ್ಗಳಲ್ಲಿ ನೋಡಿದ್ದೀರಿ. ಈ ರೀತಿ ಪ್ಯಾಕ್ ಆಗಿ ಎಲ್ಲಿ ಬರ್ತಾ ಇದೆ ಅಂದ್ರೆ ಸ್ಥಳೀಯವಾಗಲ್ಲ, ಹಿಂದೆ ಏನು DC ಕಮಿಟಿಯವರ ಮುಖಾಂತರ ಸ್ಥಳೀಯ ಆಹಾರವನ್ನ ಕೊಡ್ತಾ ಇದ್ರು, ಆ ನೀತಿ ಬರಬೇಕು ಅಂತ ನಾವು ಇವತ್ತು ಕೇಳ್ತಾ ಇದ್ದೀವಿ. ಯಾಕೆಂದ್ರೆ ಏನೇ ತಪ್ಪಾಗಿದ ತಕ್ಷಣ ನಮ್ಮ ಡಿಸ್ಟ್ರಿಕ್ಟ್ ಒಳಗಡೆ ನಾವು ಹೋಗಿ ಕೇಳಿ ಇದನ್ನ ಸರಿ ಮಾಡಿ ಮಕ್ಳು ಕರೆಕ್ಟಾಗಿ ಕೊಡಿ ಅಂತ ಕೇಳ್ತೀವಿ. ಆ ಬೆಲ್ಲ ಇದೆ, ಅದ್ ನೋಡ್ವಿ, ನೀವೆಲ್ಲರೂ ನೋಡ್ತಾ ಇದ್ರಿ, ಪಬ್ಲಿಕ್ ಅವ್ರು ಹೋಗಿ ಒಂದು ಹುಬ್ಳಿಯಲ್ಲಿ ನೋಡ್ತಾ ಪ್ಯಾಕ್ ಮಾಡ್ತಾ ಇದ್ರೆ ಹಿಂಗೆ MSPTCಗಳಲ್ಲಿ ಇರ್ತಕ್ಕಂತ ಆಹಾರ ಅಂತ ಬೆಲ್ಲವನ್ನ ಕೊಟ್ಟು ಅದು ಎಲ್ಲಿ ಮೂಲೆಯಲ್ಲಿ ಎಳ್ಕೊಂಡ್ ಬಂದಿದಾರೋ ಗೊತ್ತಿಲ್ಲ. ಈ ಮಕ್ಕಳು ಕೊಡ್ತಕ್ಕಂಥ ಪೌಷ್ಟಿಕ ಆಹಾರದಲ್ಲಿ ನೀವು ತಿಂತೀರಾ ಅಂದ್ರೆ ನೀವು ಏತಕ್ಕೋಸ್ಕರ ಬಂದಿದ್ದೀರಿ ಇಲಾಖೆಗೆ? ಯಾಕೆ ಇದನ್ನ ಸರಿ ಮಾಡ್ಕೊಳ್ತಾ ಇಲ್ಲ? ನಾವು ಕೇಳಿದವರನ್ನ ನೀವು ಮಾತಾಡಕ್ಕೆ ತಯಾರಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀವಿ. ಇದು ಸರಿಯಾದ್ದಲ್ಲ ನೀತಿ. ಹಂಗಾಗಿ ಇವತ್ತು ನೇಮಕಾತಿ ವಯೋಮಿತಿ ಸಡಿಲತೆ ಇದೆ. ಏನ್ ಕೇಳಿದ್ರೆ ಎಲ್ಲ ಸರ್ಕಾರಿ ನೌಕರರಿಗೆ SC ST ಮತ್ತೆ ಅದರ್ಸಿಗೆ ವಯಸ್ಸು ವಯೋಮಿತಿ ಇದೆ. ಅದರೊಳಗಡೆ 40 ವರ್ಷ SC ST ಅವರಿಗೆ ಅಭ್ಯರ್ಥಿಗಳು ಒಂದು ಅವಕಾಶ ಕೊಡಿ. ICDS ಅಲ್ಲಿ ಇರ್ತಕ್ಕಂಥ ಮಾನದಂಡದಲ್ಲಿ 35 ವರ್ಷ ಒಂದೇ ಇದೆ. ಇಲ್ಲಿ SC ST ಅವ್ರಿಗೂ ಕೂಡ ಒಂದು ಏನು ಇತರೆ ಇಲಾಖೆ ಒಳಗಡೆ ಇರ್ತಕ್ಕಂಥ ವಯೋಮಾನದ ಒಂದು ನೇಮಕಾತಿ ಆದೇಶ ಇದೆ, ಅದರಂತೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರ ಆಯ್ಕೆಯೊಳಗೂ ಕೂಡ ನೇಮಕಾತಿ ಆದೇಶವನ್ನ ಬದಲಾವಣೆ ಮಾಡಿ ಒಂದು ಸಡಿಲತೆಯನ್ನ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.